ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವ ಸಾವಿರಾರು ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ ಸಿಗಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಕೂಗು ಕೇಳೋದಕ್ಕೆ ಸಿಗ್ತಾ ಇತ್ತು. ಬಟ್ ಆ ಕೂಗಿಗೆ ಸರ್ಕಾರ ಕೂಡ ಅಲರ್ಟ್ ಆಗಿ ಎಸ್ ಐ ಟಿ ಅನ್ನು ರಚನೆ ಮಾಡ್ತು. ಆದ್ರೆ ಎಸ್ ಐ ಟಿ ರಚನೆಯಾಗಿ ತನಿಖೆ ಪ್ರಾರಂಭ ಆಗುತ್ತೆ, ಇನ್ನೇನು ಆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ, ಅನೇಕ ಹೆಣ್ಣು ಮಕ್ಕಳ ಸಾವಾಗಿದ್ರೆ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ಲಪ್ಪ ಅಂತ ಬಹುತೇಕರು ಅಂದುಕೊಂಡಿದ್ದು ಉಂಟು. ಆದ್ರೆ ಎಸ್ ಐ ಟಿ ಫಾರ್ಮ್ ಆಗಿ ಈಗ ತನಿಖೆ ಪ್ರಾರಂಭ ಆಗೋಕ್ಕೂ ಮುನ್ನವೇ ಇಬ್ಬರು ಹಿರಿಯ I P S ಅಧಿಕಾರಿಗಳು ನಾವು ತನಿಖೆ ಮಾಡಲ್ಲ, ನಾವು ಆ ಟೀಮ್ ಇಲ್ಲ ಇರಲ್ಲ, ಆಚೆ ಬರ್ತೀವಿ ಅಂತ ನಿರ್ಧಾರ ಮಾಡಾಕಿದೆ. ಯಾಕೆ ನಿರ್ಧಾರ ಮಾಡಿದ್ರು, ಅದಕ್ಕೆ ಕಾರಣ ಏನು, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಇಡೀ ರಾಜ್ಯದ ಇತಿಹಾಸ ಅಂತ ನೀವು ನೋಡಿದಾಗ ಯಾವುದೇ ಒಂದು ಪ್ರಕರಣ ಎಸ್ ಐ ಟಿಗೆ ನೀಡಲಾಗುತ್ತೆ ಸರ್ಕಾರದ ಕಡೆಯಿಂದ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಹೋರಾಟಗಳು, ಪ್ರತಿಭಟನೆಗಳು, ವಿಪಕ್ಷದವರ ಒತ್ತಡ ಇದೆಲ್ಲ ಜಾಸ್ತಿ ಆದ ಬಳಿಕ ಒಂದು ಸರ್ಕಾರ ಒಂದು ಕೇಸನ್ನ ಎಸ್ ಐ ಟಿಗೆ ನೀಡೋದು. ಆದ್ರೆ ರಾಜ್ಯದ ಇತಿಹಾಸದಲ್ಲಿ ಮೊದಲು ಯಾವುದೇ ಹೋರಾಟ ಪ್ರತಿಭಟನೆಗಳ ಇಲ್ಲದೆ ಒಂದು ಪ್ರಕರಣ ಎಸ್ ಐ ಟಿಗೆ ಸರ್ಕಾರ ನೀಡಿರೋದು. ಇಲ್ಲಿ ವಿರೋಧ ಪಕ್ಷಗಳ ಧ್ವನಿ ಕೂಡ ಇರಲಿಲ್ಲ, ಯಾವತ್ತೂ ಕೂಡ ಒತ್ತಡ ಹಾಕ್ಲಿಲ್ಲ. ಆದ್ರೂ ಕೂಡ ಸರ್ಕಾರ ಎಸ್ ಐ ಟಿ ಫಾರ್ಮ್ ಮಾಡಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಇನ್ನೇನು ಎಸ್ ಐ ಟಿ ರಚನೆ ಆಯ್ತು ಅನ್ನುವಷ್ಟೊತ್ತಿಗೆ ಆರಂಭದಲ್ಲೇ ವಿಘ್ನ ಎದುರಾಗಿದೆ. ಇಬ್ಬರು ಹಿರಿಯ I P S ಅಧಿಕಾರಿಗಳು ತನಿಖೆ ಮಾಡಲ್ಲ, ಟೀಮ್ ಅಲ್ಲಿ ಇರಲ್ಲ ಅಂತ ನಿರ್ಧಾರ ಮಾಡಾಗಿದೆ. ಕಾರಣ ಏನು, ಯಾರವರು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಆ ಇಬ್ಬರು I P S ಅಧಿಕಾರಿಗಳು ಎಂ ಎನ್ ಅನುಚೇತ್ ಹಾಗೂ ಸೌಮ್ಯಲತಾ. ಇಬ್ರು ಕೂಡ ಎಸ್ ಐ ಟಿ ಟೀಮ್ ಇಂದ ಆಚೆ ಬರೋದಕ್ಕೆ ಸರ್ಕಾರಕ್ಕೆ ಪತ್ರ ಬರೆಯೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಆ ಪತ್ರದಲ್ಲಿ ಒಂದಷ್ಟು ಕಾರಣಗಳನ್ನ ಕೂಡ ಮುಂದಿಡಲಿದ್ದಾರಂತೆ.
ನನಗಿನ್ನ ಸರಿಯಾಗಿ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ನಾನು ಅದೇನು ಅಂತ ತಿಳ್ಕೊಳ್ತೀನಿ. ಹೋಮ್ ಮಿನಿಸ್ಟ್ರು ಈಗ ಮಾತಾಡ್ತಾರೆ. ಎಲ್ಲ ವಿಚಾರಕ್ಕೂ ನಾವು ಬಾಯ್ ಹಾಕೋದು ನಮಗೂ ಸೂಕ್ತ ಅಲ್ಲ. ಏನು ಸರ್ಕಾರ ಏನು ಮಾಡಿದ್ಯೋ ಅದನ್ನು ಚೆಕ್ ಮಾಡ್ತೀವಿ, ಏನಾಗ್ತದೆ ಅದು ಮಾತಾಡ್ತೀನಿ.
ಪ್ರಮುಖವಾಗಿ ಈ ಎಂ ಎನ್ ಅನುಚೇತ್ ಮತ್ತು ಸೌಮ್ಯಲತಾ ಇಬ್ಬರೂ ಕೂಡ ಖಡಕ್ ಆಫೀಸರ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರಣ ಯಾವ ಪ್ರಕರಣಗಳಲ್ಲಿ ಇವರು ತನಿಖೆಯ ಜವಾಬ್ದಾರಿ ಹೊತ್ತಿದ್ರು ಅನ್ನೋದನ್ನ ಒಂದ್ಸಾರಿ ರೀಕಾಲ್ ಮಾಡ್ಬಿಡ್ತೀನಿ. ಈ ಎಂ ಎನ್ ಅನುಚೇತ್ ಇಡೀ ದೇಶ ಕಂಡಂತಹ ಶ್ರೇಷ್ಠ ತನಿಖೆ ಆಗಿರುವ ಗೌರಿ ಲಂಕೇಶ್ ಹತ್ಯೆ ಪ್ರಕರಣವನ್ನ ತನಿಖೆ ನಡೆಸಿ ಸೈ ಎನಿಸಿಕೊಂಡಿರುವಂತಹ ಖಡಕ್ ಆಫೀಸರ್ ಅಂತ ಎಂ ಎನ್ ಅನುಚೇತ್ ಅವರನ್ನ ಹೇಳಲಾಗತ್ತೆ. ಇನ್ನು ಸೌಮ್ಯಲತಾ ಅವರು ಕೂಡ ಒಬ್ಬ ಖಡಕ್ ಆಫೀಸರ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರಣ ನಿಮ್ಗೆಲ್ಲ ಗೊತ್ತು, ಶಾಸಕ ಮುನಿರತ್ನ ಅವರ ಕೇಸ್ಗೆ ಸಂಬಂಧಪಟ್ಟಂತೆ ಉನ್ನತ ರೀತಿಯಲ್ಲಿ ತನಿಖೆ ಮಾಡಿ ಸೌಮ್ಯಲತಾ ಅವರು ಕೂಡ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಹಬಾಷ್ಗಿರಿ ಗಿಟ್ಟಿಸ್ಕೊಂಡವರೇ. ಈಗ ಈ ಇಬ್ಬರು ಹಿರಿಯ ಅಧಿಕಾರಿಗಳೇ ಈಗ ಎಸ್ ಐ ಟಿ ಟೀಮಲ್ಲಿ ಇರಲ್ಲ, ನಾವು ಆಚೆ ಬರ್ತೀವಿ ಅಂತಿದ್ದಾರೆ. ಕಾರಣ ಏನು ಅನ್ನೋದನ್ನ ಕೂಡ ಈಗ ಗಮನಿಸ್ತಾ ಹೋಗೋಣ. ಅಲ್ಲಿ ಮೊದಲ ಕಾರಣ ನಮ್ಗೆ ನೋಡೋದಕ್ಕೆ ಸಿಗೋದು ಸೌಜನ್ಯ ಪ್ರಕರಣದ ಸಂಬಂಧ ಈ ಎಂ ಎನ್ ಅನುಚೇತ್ ಅದೇ ಭಾಗದಲ್ಲಿ ಎ ಎಸ್ ಪಿ ಆಗಿದ್ರು, ಅದು ಕೂಡ ಒಂದು ಪ್ರಮುಖ ಕಾರಣ ಅಂತ.
ಕಾರಣ ಎಂ ಈ ಎಂ ಎನ್ ಅನುಚೇತ ಸೌಜನ್ಯ ಪ್ರಕರಣ ಆದಂತಹ ಸಂದರ್ಭದಲ್ಲೇ ಅದೇ ಭಾಗದಲ್ಲಿ ಎ ಎಸ್ ಪಿ ಆಗಿದ್ರು. ಈ ಪ್ರಕರಣವನ್ನ ಸಿಬಿಐಗೆ ನೀಡಿದಾಗ ತನಿಖೆ ಆದಂತ ಹೊತ್ತಲ್ಲೂ ಕೂಡ ಅವರು ಅಲ್ಲೇ ಇರ್ತಾರೆ. ಹಾಗಾಗಿ ಇಡೀ ತನಿಖೆಯನ್ನ ಕಣ್ಣಾರೆ ಕಂಡಂತಹ ಎ ಎಸ್ ಪಿ ಅನುಚೇತನ್ ಅವರು ಈಗ ಈ ಪ್ರಕರಣದಲ್ಲ ನಾ ತನಿಖೆ ಮಾಡಲ್ಲ, ಟೀಮಲ್ಲಿ ಇರಲ್ಲ, ಹಿಂದೆ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಮತ್ತೊಂದು ಕಾರಣ ಇಲ್ಲಿ ನಾವು ಗಮನಿಸಬೇಕು, ಸರ್ಕಾರದ ಹಸ್ತಕ್ಷೇಪ ಆಗೋ ಸಾಧ್ಯತೆ ಇರುತ್ತೆ ಅಂತ. ಯಾಕಂದ್ರೆ ಇಬ್ಬರು ಹಿರಿಯ ಅಧಿಕಾರಿಗಳು ಸರ್ಕಾರಕ್ಕೆ ಇದೇ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ದಾರೆ, ಯಾಕೆ ನಾವು ಆಚೆ ಬರ್ತೀವಿ ಅಂತ. ಯಾಕಂದ್ರೆ ಎಸ್ I T form ಆಗಿರೋದು ರಾಜ್ಯ ಸರ್ಕಾರದಿಂದ, ಇದು ರಾಜ್ಯ ಸರ್ಕಾರದ ಅಧೀನದಲ್ಲಿರುವಂತಹ ತನಿಖಾ ಸಂಸ್ಥೆ. ಇಲ್ಲಿ ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ, ಅವರ ಪ್ರಭಾವ ಇಲ್ಲದೆ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡೋದಕ್ಕೆ ಸಾಧ್ಯನಾ ಇಂಥದ್ದೊಂದು ಪ್ರಶ್ನೆ ಇಬ್ಬರು ಹಿರಿಯ ಅಧಿಕಾರಿಗಳನ್ನ ಕೂಡ ಕಾಡ್ತಾ ಇದೆಯಂತೆ. ಹಾಗಾಗಿ ಸರ್ಕಾರದ ಅಣತಿಯಂತೆ ನಡೆದುಕೊಂಡ್ಬಿಟ್ರೆ ನಾವು ತನಿಖೆಯ ಸಂದರ್ಭದಲ್ಲಿ ಸಾರ್ವಜನಿಕ ವಲಯದಿಂದ ಛೀಮಾರಿಗಳನ್ನ ಪಡೆದುಕೊಳ್ಬೇಕಾಗತ್ತೆ. ಹಾಗಾಗಿ ಬೇಡ, ಈ ಟೀಮಲ್ಲಿ ನಾವು ಇರೋದೇ ಬೇಡ ಅಂತ ನಿರ್ಧಾರ ಮಾಡಿದ್ದಾರೆ ಅಂತ. ಮತ್ತೊಂದು ಪ್ರಮುಖ ಅಂಶ ನಾವು ಗಮನಿಸಬೇಕು, ಈ ಹಿಂದೆ ಇಬ್ಬರಿಗೂ ಕೂಡ ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟಿಂಗ್ ಕೊಟ್ಟಿದ್ದು ಕೂಡ ಇಬ್ಬರ ಅಸಮಾಧಾನಕ್ಕೆ ಕಾರಣ ಆಗಿದೆ ಅಂತ. ಹೇಗಪ್ಪ ಅಂದ್ರೆ ಇಬ್ಬರು ಕೂಡ ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳೇ ಆದ್ರೂ ಕೂಡ ಕೆಲ ದಿನಗಳ ಹಿಂದೆ ನಡೆದ I P S ವರ್ಗಾವಣೆಯಲ್ಲಿ ಇಬ್ಬರಿಗೂ ಕೂಡ ಸರ್ಕಾರ ನ್ಯಾಯಸಮ್ಮತವಾದ ವರ್ಗಾವಣೆ ನೀಡಿಲ್ಲ. ಸಂಚಾರ ವಿಭಾಗದ ಜಂಟಿ ಪೊಲೀಸ್ ಆಯುಕ್ತರಾದ ಎಂ ಎನ್ ಅನುಚೇತ್ರನ್ನ ನೇಮಕಾತಿ ವಿಭಾಗಕ್ಕೆ, ಕರ್ನಾಟಕ ರೈಲ್ವೆ ಎಸ್ ಪಿ ಆಗಿದ್ದ ಸೌಮ್ಯಲತಾ ಅವರನ್ನ ಸಿಆರ್ ವಿಭಾಗಕ್ಕೆ ವರ್ಗಾವಣೆ ಕೂಡ ಮಾಡಲಾಗಿದೆ. ಹೀಗಾಗಿ ಸರ್ಕಾರದ ಕ್ರಮದ ಬಗ್ಗೆ ಇಬ್ಬರು ಹಿರಿಯ ಅಧಿಕಾರಿಗಳಿಗೆ ಅತಿ ದೊಡ್ಡ ಅಸಮಾಧಾನ ಇದೆ. ಹಾಗಾಗಿ ಈ ತನಿಖೆಯ ಜವಾಬ್ದಾರಿ ಹೊತ್ಕೊಳ್ಳೋಕೆ ಇಬ್ಬರೂ ಕೂಡ ಸಿದ್ಧರಾಗಿಲ್ಲ ಅನ್ನುವಂತಹ ವಿಚಾರಗಳು ಕೂಡ ಬೆಳಕಿಗೆ ಬರ್ತಾ ಇದೆ. ಮತ್ತೊಂದು ವಿಚಾರ ನಾವು ಗಮನಿಸಬೇಕು, ಈ ಪ್ರಕರಣ ಇಡೀ ಸಮಾಜದಲ್ಲಿ ಅತಿ ದೊಡ್ಡ ಹೈಪ್ ಪಡೆದುಕೊಂಡಿರೋದು ಕೂಡ ಕಾರಣ ಇಬ್ಬರು ಅಧಿಕಾರಿಗಳು ಆಚೆ ಬರೋದಕ್ಕೆ ಅಂತ. ಹೇಗಪ್ಪ ಅಂದ್ರೆ ಈಗ ಆಲ್ರೆಡಿ ಈ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಹೈಪ್ ಪಡೆದುಕೊಂಡಿದೆ, ಹೈ ಪ್ರೊಫೈಲ್ ಕೇಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಇಷ್ಟೆಲ್ಲ ಬೆಳವಣಿಗೆಗಳು ಈ ಪ್ರಕರಣದಲ್ಲಿ ಆಗ್ತಾ ಇದ್ದಾಗ ಸಾರ್ವಜನಿಕ ವಲಯದಲ್ಲಿ ಹೆಂಗಪ್ಪ ನಿರೀಕ್ಷೆಗಳಿದೆ ಅಂದ್ರೆ, ಯಾರು ತಪ್ಪಿತಸ್ಥರಿದ್ದಾರಲ್ಲ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು, ಗಲ್ಲಿಗೇರಿಸಬೇಕು ಅನ್ನುವಂತಹ ಒತ್ತಡಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳೋದಕ್ಕೆ ಸಿಗ್ತಾ ಇದೆ. ಹಾಗಾಗಿ ಈ ಪ್ರಕರಣದ ವಿಚಾರಣೆಯಲ್ಲಿ ಅಥವಾ ತನಿಖೆಯಲ್ಲಿ ಸ್ವಲ್ಪ ಏರುಪೇರಾದ್ರೂ ಕೂಡ ಸಾರ್ವಜನಿಕ ವಲಯದಲ್ಲಿ ಅತಿ ದೊಡ್ಡ ಟೀಕೆಗೆ ನಾವು ಒಳಗಾಗಬಹುದು ಅನ್ನುವಂತಹ ಆತಂಕ ಇಬ್ಬರು ಹಿರಿಯ I P S ಅಧಿಕಾರಿಗಳನ್ನ ಕಾಡ್ತಾ ಇದೆಯಂತೆ. ಇಷ್ಟೆಲ್ಲ ಕಾರಣಗಳನ್ನ ಮುಂದಿಟ್ಕೊಂಡು ಇಬ್ಬರು ಹಿರಿಯ I P S ಅಧಿಕಾರಿಗಳು ಆಚೆ ಬರೋದಕ್ಕೆ ನಿರ್ಧಾರ ಮಾಡಿದ್ದಾರೆ, ಟೀಮಲ್ಲಿ ಇರಲ್ಲ ಅಂತ. ಬಟ್ ಏನೇ ಹೇಳಿ ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ನಡೆಸಬೇಕು, ಯಾರ ಪ್ರಭಾವಕ್ಕೂ ಒಳಗಾಗದೆ ಆಗ್ಲೇಬೇಕು ಅನ್ನೋದಷ್ಟೇ ನಮ್ಮ ಆಶಯ. ಅದು ಯಾರೇ ಮಾಡಿರ್ಲಿ, ಎಂತಹ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳೇ ಆಗಿರ್ಲಿ, ಅಂಥದ್ದೊಂದು ತನಿಖೆಯನ್ನ ಜನ ನಿರೀಕ್ಷೆ ಮಾಡ್ತಿದ್ದಾರೆ, ನಾವು ನೀವು ನಿರೀಕ್ಷೆ ಮಾಡ್ತಾ ಇದ್ವಿ. ಆ ಮೂಲಕ ಮುಗ್ಧ ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ ಸಿಗಬೇಕನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.